ಸನ್ಮಾನ್ಯ ಸಹಕಾರಿ ಸಚಿವರಾದ ಕೆ ಎನ್ ರಾಜಣ್ಣ ಸಾಹೇಬರ ಘನ ಅಧ್ಯಕ್ಷತೆಯಲ್ಲಿ ಶಿರಾ ತಾಲೂಕಿನಲ್ಲಿ ಈಗಾಗಲೇ ಮೂರು ಶಾಖೆಗಳು, ದೊಡ್ಡಾಲ್ಮರ, ಶಿರಾ, ಬರಗೂರು, ತಾವರೆಕೆರೆ, ಈಗಾಗಲೇ ನಾಲ್ಕು ಶಾಖೆಗಳು ಪ್ರಾರಂಭವಾಗಿ ನಾಳೆ ಬುಕ್ಕಾಪಟ್ಟಣದಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂತೇಳಿ ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ವತಿಯಿಂದ ನಲವತ್ನಾಲ್ಕನೇ ಶಾಖೆಯನ್ನು ಪ್ರಾರಂಭಗೊಳ್ಳಲಿದ್ದು, ಸನ್ಮಾನ್ಯ ರಾಜಣ್ಣನವರು ಈ ಶಾಖೆಯನ್ನು ಉದ್ಘಾಟಿಸಲಿದ್ದು, ಸುರೇಶ್ ಬಾಬುರವರು, ರಾಜೇಂದ್ರ ರಾಜಣ್ಣ ಅವರು, ಶ್ರೀನಿವಾಸ್ರವರು, ಜಿ ಜೆ ರಾಜಣ್ಣ ಅವರು ಹಾಗೂ ಸೋಮಣ್ಣನವರು, ಟಿ ಬಿ ಜಯಚಂದ್ರರವರು ಈ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ಸಾರ್ವಜನಿಕರಿಗೋಸ್ಕರ ಈ ಶಾಖೆಯ ಪ್ರಾರಂಭಗೊಂಡಿದ್ದು, ರೈತಾಪಿ ವರ್ಗದಲ್ಲಿ ಇಲ್ಲಿ ಎಲ್ಲ ರೀತಿಯ ಸಾಲ ಸೌಲಭ್ಯಗಳನ್ನು ನೀಡಲು ಈ ಶಾಖೆಯ ವತಿಯಿಂದ ಕೃಷಿ ಸಾಲ, ಚಿನ್ನಾಭರಣ ಸಾಲ, ಸ್ಥಿರಳತ ಸಾಲ, ಮೀರಳತ ಸಾಲ, ಎಲ್ಲ ಸಾಲ ಸೌಲಭ್ಯಗಳನ್ನು ಈ ಶಾಖೆಯಿಂದ ಸಾರ್ವಜನಿಕರಿಗೋಸ್ಕರ ತೆರ- ಈ ಪ- ಪ್ರಾರಂಭಗೊಳ್ಳಲಿದ್ದು, ಇದರ ಸದುಪಯೋಗವನ್ನು ಈ ಹೋಬಳಿಯ ಎಲ್ಲ ರೈತಾಪಿ ವರ್ಗದ ಜನರುಗಳು ಪಡ್ಕಬೇಕು, ಈ ಶಾಖೆಯ ಅಭಿವೃದ್ಧಿಗೆ ಕಾರಣೀಭೂತರಾಗಬೇಕು. ಜೊತೆಗೆ ತಾವುಗಳು ನಾಳಿನ ಕಾರ್ಯಕ್ರಮದಲ್ಲಿ ಪ್ರಾರಂಭೋತ್ಸವದಲ್ಲಿ ಈ ಹೋಬಳಿಯ ಎಲ್ಲ ರೈತಾಪಿ ವರ್ಗ ಜನರುಗಳು, ತಾಲ್ಲೂಕಿನ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಆಡಳಿತ ಮಂಡಳಿಯ ನಿರ್ದೇಶಕರುಗಳು, ಕಾರ್ಯದರ್ಶಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿಕೊಳ್ಳಿ.